Kranti news Kannada, ಪ್ರಗತಿಪರ ಸಮಾಜಕ್ಕಾಗಿ. ಇದು ನಿಮ್ಮ ಸ್ಥಳೀಯ ಸುದ್ದಿಗಳ ನಂಬರ್ ಒನ್ ಸುದ್ದಿ ಮಾಧ್ಯಮ.
ಕೊಡ್ತಿದ್ವಿ, ಹಕ್ಪತ್ರ ಎಲ್ಲ ಕೊಡ್ತೀವಿ, ಆರ್ನೂರ ಎಂಬತ್ತು ಹಕ್ಪತ್ರ ಕೊಡ್ತೀವಿ. ಸಾಧ್ಯವಾದ್ರೆ ಅವ್ರು ಮುಗಿಸ್ಕೊಡ್ತೀನಿ. ನನ್ನ ಮನವಿ ಕೊಡು, ಓಕೆನಾ? ಮನವಿ ಕೊಡು ನನಗೆ, ಮನವಿ ಸ್ವೀಕಾರ ಮಾಡ್ಕೊಡ್ತೀನಿ.
ಈಗ ನಾನು ಇನ್ನೊಂದು ಸಬ್ಜೆಕ್ಟ್ ಹೇಳ್ತೀನಿ. ಇಲ್ಲಿ ನಲ್ ನಲವತ್ತೆಂಟು
ಅಲ್ಲ, ನನಗೆ ನೀವು ಸ್ಪಂದಿಸ್ ನನಗೆ ಇದು ಸ್ಪಂದಿಸ್ಬೇಕು. ನಾನು ಎಲ್ಲಾದ್ರೂ ಒಂದು ಕಡೆ ಗುಡ್ ಒಂದು ಕಡೆ ಇಲ್ಲ ಅಂದ್ರೆ ಒಳ್ಳೆ ಕಡೆ ಕೊಡ್ಬಲ್ಲೆ. ಎಲ್ಲಾ ಕಡೆ ಗ್ಯಾಂಗಲ್ಲಿ ಏನಾದ್ರು ನಾನು ಏನಾದ್ರು ಎಲ್ಲಾ ಕಡೆ ಮಾಡಿದ್ರೆ ನಾನು ಮಾಡಲ್ಲ.
ಮಾಡಬೇಡಿ ಸರ್, ಅರ್ಥ ಆಯ್ತು.
ಅರ್ಥ ಆಯ್ತಾ ನಿಮ್ಗೆ?
ಈಗ ಹಂಡ್ರೆಡ್ ಪರ್ಸೆಂಟ್.
ಅರ್ಥ ಆಯ್ತಾ?
ಯಾಕಂದ್ರೆ ಈ ಪ್ರತಿಯೊಬ್ಬರಿಗೂ ಜಾಗ ಸಿಗ್ಬೇಕು, ನಿವೇಶನ ರೈತರಿಗೆ ನಿವೇಶನ ಬೇಕು ಅಂತ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಎಲ್ಲಾ ಜಾಗದಲ್ಲಿ ಯಾರ್ಯಾರು ಮಾಡ್ತಾ ಇದ್ದಾರೋ ಅಂಥವ್ರ ಮೇಲೆ ಸೀರಿಯಸ್ ಶಿಸ್ತು ಕ್ರಮ ತಗೊಳ್ಳಿ.
ಹಂಡ್ರೆಡ್ ಪರ್ಸೆಂಟ್.
ಅದರಿಂದ ಅದರಲ್ಲಿ ನಮ್ಮ ಸಹಕಾರ. ಯಾಕಂದ್ರೆ ಇಲ್ಲಿ ಒನ್ not four ಒಂದಿದೆ ಸರ್, ನೂಗಲ್ಬಂಡಿ ಹತ್ರ. ಅಲ್ಲಿ ಆ ಹರಿಶಿಲ್ಪ ಅವರು ಇದ್ದಾಗ ಎರಡ್ ಸಾವಿರದ ಆರು ಏಳರಲ್ಲೇ ಆ ಮಧ್ಯಲ್ಲೇ ನಿವೇಶನ ಗುಡ್ಡಗಳೆಲ್ಲ ಒಡ್ಸಿ ಖಾಲಿ ಮಾಡಿಸಿದ್ ನಾವು. ಏನೋ ಅದೆಲ್ಲ ಪ್ಲಾಟ್ ಮಾಡಿ ಇಲ್ದಿರೋರು ಕೂಡ ನಾವು ಬಿಟ್ಟ ಮೇಲೆ ಏನಾಯ್ತು ಅಂದ್ರೆ ಅದು ಬೇರೆ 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 ಸ್ವಲ್ಪ ಸೇರ್ಕೊಂಡು ಕಮಿಟ್ಮೆಂಟ್ ಆಯ್ತು. ಕಮಿಟ್ಮೆಂಟ್ ಯಾವತ್ತಾಯ್ತೋ ಅದು ನಾವು ಊದು ಬಿಟ್ಬಿಟ್ವಿ, ನಂಬರ್ ಒನ್. ಇದರಲ್ಲೂ ಅಷ್ಟೇ ನಮ್ಮ ಅಷ್ಟೇ ಇದು. ಇಲ್ಲೇ ಈಗ ಏನ್ ನಾವು ಜೈನ ಜೈ ಭೀಮ್ ನಗರ ಅಂತ ಹೇಳ್ತಾ ಇದೀವ, ಇದರಲ್ಲಿ ಇಲ್ದಿರೋವರಿಗೆ ಕೊಡಬೇಕು ಅನ್ನೋ ಒಂದು ಒತ್ತಾಯ ಬಿಟ್ರೆ ದಲಿತ ಸಂಘಟನೆಯವರು ಎಷ್ಟೋ ಜನ ತಮ್ಗೆ ಗೊತ್ತಿದೆ ಸರ್, ತಮ್ಗೆ ಗೊತ್ತಿದೆ ಸರ್.
ಒಂದ್ ಕೆಲ್ಸ ಮಾಡಿ ಅಲ್ಲ, ನಿಮ್ದು ನಿಮ್ದು ಮನವಿ ಸ್ವಲ್ಪ ಸ್ಟ್ರಾಂಗ್ ಆಗಿದೆ, ಸ್ವಲ್ಪ ಒಪ್ಪೋ ತರ ಇದೆ. ಅದು ಕೊಡಿ ನನಗೆ, ನಾನು ಇಮಿಡಿಯೇಟ್ ಬರೆದು ಮೀಟಿಂಗ್ ಮಾಡಿ ಅದು ಸರಿಪಡಿಸ್ತೇನೆ. ನಂಗೆ ಮನವಿ ಕೊಡಿ, ಇಂಥವ್ರಿಗೆ ಇಲ್ಲ ಅಂತ ಕೊಡಿ. ಬಟ್ ಒಂದು ರಿಕ್ವೆಸ್ಟ್, ನಿಮ್ ಬಗ್ಗೆ ನಂಬಿಕೆ ಇದೆ, ಯಾರಿಗಿಲ್ಲ ಅವ್ರು ಕೊಡಿ. ಮೂರ್ನಾಲ್ಕು ಕಡೆ ಯಾಕಂದ್ರೆ ಕೊಡಲ್ಲ ನಾನು ಮೊದಲೇ ಹೇಳ್ತೀನಿ.
ನಾವೇ ಹೇಳ್ತೀವಿ ಸರ್, ದಯವಿಟ್ಟು ಯಾರಿಗೂ ಬೇಡ ಅಂತ.
ದಯವಿಟ್ಟು ಹೇಳ್ತೀನಿ, ನಂಗೆ ಮನವಿ ಕೊಡು, ಒರಿಜಿನಾಲಿಟಿ ಎಷ್ಟಿದೆ ಹೆಸರು ಕೊಡು, ನಾನು ಪರಿಶೀಲನೆ ಮಾಡಿ ಇಮಿಡಿಯೇಟ್ ಮೀಟಿಂಗ್ ಕರಿತೀನಿ. ಆಗ್ಬೋದಾ?
ಸತೀಶ್.
ಹಾಂ, ಓಕೆ, ಈ ಕಡೆ ನೋಡಿ.
ಏನ್ ಮಾಡಕ್ ಆಗಲ್ಲಪ್ಪ, ವಿಚಾರ ಮಾಡಿದೆ, ಅವ್ರು ಹೇಳಿದೆ ವಿಚಾರ ಮಾಡಿ ಹೇಳುವಂತದ್ದು.
ಆಗಲ್ಲ, ವಿಚಾರ ಮಾಡಿ.
ಸ್ಕೀಮ್ ಕ್ಲೋಸ್ ಆಗಿದೆ. ಏನ್ ಕೆಲಸ ಮಾಡ್ತೀರಿ?
ಸರ್, ಆಟೋ ಆಟೋ ಓಡಿಸೋದು ಇಲ್ಲಿ ಸರ್, ಮುಳಬಾಗಿಲು.
ಅಡ ಎಲ್ಲಿ ಎಲ್ಲಿ ಅದು ಗೌರ್ಮೆಂಟ್ ಹೇಳು, ಅದಕ್ಕೆ ಸರ್ಕಸ್ ಕಳ್ತನ ಮಾಡ್ತಿದ್ಯಾ?
ಅಲ್ಲ ಅಲ್ಲ, ಓ ಆಟೋ ಓಡಿಸೋದು.
ಇಲ್ಲ ತಾನೆ, ಆಟ ಓಡಿಸ್ತಾ ಇದೀನಿ ಅಂತ ಹೇಳು, ತಪ್ಪೇನಿದೆ?
ಹ್ಞೂ ಸರ್.
ಹಾ, ಬೇರೆ ಸ್ಕೀಮ್ ಅಪ್ಲೈ ಮಾಡಿ ಮಾಡ್ಕೊಡ್ತೀನಿ, ಈ ಸ್ಕೀಮ್ ಆಗಲ್ಲ.
ಹಲೋ ಮೇಡಮ್, ಮೇಡಮ್ ಹೇಳಿ ಮೇಡಮ್.
ನಿಮ್ಗೆ ಸುಳ್ಳು ಹೇಳ್ಬಿಟ್ಟು ಏನುన్నారు ಇಲ್ಲ, ಈ ಸ್ಕೀಮ್ ಕ್ಲೋಸ್ ಆಗಿದೆ.
ಮೇಡಮ್ ಕೇಳಿಸ್ತಾ ಇದೆ ಹೇಳಿ. Good morning.
ಈಗ ಬರ್ತದೆ
కొత్తగా కిత వచ్చినాక
ಈಗ ಬರುತ್ತೆ, ಫೆಬ್ರವರಿ ಮಾಡ್ಕೊಡ್ತೀನಿ.
ಅಪ್ಲಿಕೇಶನ್ ఏం కిత ఇదే ಸರ್.
ಫೆಬ್ರವರಿ ಬರುತ್ತೆ, ನನ್ ಕೂಡ ನನ್ ಕೂಡ ಬರುತ್ತೆ, ಮಾಡ್ಕೊಡ್ತೀನಿ. ಸ್ವಲ್ಪ ಜ್ಞಾಪ- ಈ
ಅದು ಮೊನ್ನೆ ಹೇಳಿ ಕಳಿಸ್ತೀರಿ ಸರ್, ಅದು ಆಗೋದು ವೆಯ್ಟ್ ಮಾಡಿ.
ఇది రేపు వారం నుంచి బోర్ అంటే
ಮಂಜೂರಾಗಿದೆ, ಡ್ರಿಲ್ ಮಾಡಬೇಕು, ಟೆಂಡರ್ ಆಗಿದೆಯಂತೆ. ಅವರು ನಮ್ಮ ಹತ್ರ ಬಂದು ಮಾತಾಡಿ ಅಂದ್ರೆ.
బుక్
నాకు ఐదారు జాగాల్లో.
మీకు చేపించే జవాబుదారు నాది. నువ్వు అంత బిన్నే నువ్వు వన్ వారం నుంచి ఈ పొద్దు వచ్చేస్తే నేను ఏం చేయగలను చెప్పండి.
అదే సుభాష్ సుభాష్ మాట్లాడుతున్నారా?
అయ్యో వారికి తల్లే నీకు గంటపే నేను చేసి పెడతాను పదా.
గట్టాపే సార్.
నువ్వు నువ్వు రావద్దు, అయిపోయింది నీకంత అయిపోయింది. ఏమో
ಕಾಂಟ್ರಾಕ್ಟರ್ ಸರ್ ಅದು.
ಕೇಳಿದ್ದೀನಿ ಸರ್, ಅಂಬೇಡ್ಕರ್ ಅಭಿವೃದ್ಧಿ ನಿಗಮ.
నేను వాళ్ళు పిలిచి నేను మాట్లాడుతున్నాను సార్. ಬೇಗ ಬೇಗ ಚೆನ್ನಾಗಿ ಮಾಡ್ಸಕ್ಕೆ.
ಹಾಸ್ಪಿಟ್ಲ್.
ನನಗೆ
ದುಡ್ಡಿನ ಕೂಡ తీసిడి నీట్గా.
ఏం దొరికిಲ್ಲ.
ಹಾಸ್ಪಿಟ್ಲ್ ಬಲ ಕೊಡ್ತಾನೆ ఇస్తే.
ಇಲ್ಲ, ಒಂದು ನಿಮಿಷ పంపిస్తానంట సురేష్.
ಇಲ್ಲೇ ಕೊಡ್ತಾರೆ ಸರ್. ಲೋಕೇಶ್ ಸರ್ ಲೀವಲ್ಲಿ ಇದ್ದಾರೆ ಟ್ವೆಂಟಿ ನೈನ್ತ್ ಒಂದು ವಾರಕ್ಕೆ ಆಮೇಲೆ ಕೊಡ್ತಾರೆ.
పంపిస్తాను.
ఈడే చూపిస్తాను కోదర్ పోతావు నువ్వు కాదు. ఆర్థోపెడిషన్ ఈడే వస్తారంట. లొకేషన్ ఉండమ్మా, డాక్టర్ వస్తాడు, ఈడే చూపిస్తానా. ఎప్పుడు వస్తామా నువ్వు?
ಚೆನ್ನಾಗಿ ನೋಡ್ತಾರೆ ಸರ್ ಲೋಕೇಶ್.
ఎప్పుడు వస్తావు మళ్ళా? ఓ పని చేయి, ఏదైనా
ಲೋಕೇಶ್ ಚೆನ್ನಾಗಿ ಮಾಡ್ತಾರೆ ಸರ್.
ಇದ್ದೀರಾ ನೀವು? ತಮ್ಮನ್ನ ಬಂದು ಮೀಟ್ ಮಾಡ್ತಾರೆ. ಆ ಕೊಡು. ಆ, ಅದನ್ನ ಸ್ವಲ್ಪ ಇದು ನೋಡಿ. ನಿಮ್ಮ ಒಂದು ನಿಮಿಷ, ನಿಮ್ಮ ಫೋನ್ ನಂಬರ್ ಎಷ್ಟು? ಫೋನ್ ನಂಬರ್ ಕೊಡು. ಅವರೇ ಫೋನ್ ಮಾಡ್ತಾರೆ, ಅವರೇ ಫೋನ್ ಮಾಡ್ತಾರೆ. ಅಣ್ಣ ಬರ್ತಾವ್ರೆ ಈಗ, ಕ್ಷಮೆ ಬರ್ತಾವ್ರೆ.
ಕಳಿಸ್ತೀನಿ ಸರ್.
ಯಾರ್ದು ನಿಂದ ఎప్పుడు
Double nine six four
important
double nine six four eight zero.
స్టిక్కర్లు ఉన్నాయి కదా మీకు. కాంట్రవర్సీ చెప్తాను నీకు. నేను చెప్తాను జనవరి ఫస్ట్.